ರಾಜ್ಯಾದ್ಯಂತ ಈ ಧರ್ಮಸ್ಥಳದ ಸೌಜನ್ಯ ಅತ್ಯಾಚಾರದ ಪ್ರಕರಣ ಬಹಳ ಕುತೂಹಲದಿಂದ ಇವತ್ತು ನೋಡಾಕತೈತಿ. ಆದರೆ ಈ ಧರ್ಮಸ್ಥಳ ಏನು, ಧರ್ಮಸ್ಥಳದ ಹಿನ್ನೆಲೆ ಏನು, ಧರ್ಮಸ್ಥಳದ ಇತಿಹಾಸ ಏನು, ಧರ್ಮಸ್ಥಳ ಯಾರದ್ದು ಎಲ್ಲವನ್ನೂ ಬಿಚ್ಚಿಟ್ಟಿದ್ದಾರೆ ಮಹೇಶ್ ಶೆಟ್ಟಿ ತಿರುಮೋಡಿಯವರು. ನಿಜಕ್ಕೂ ದೇವರೊಬ್ಬರನ್ನ ಕಳಿಸಿರ್ತಾನ ಸತ್ಯಾಂಶ ಹೇಳಲಿಕ್ಕೆ. ಆ ಸತ್ಯಾಂಶದ ಭಾಂಡಾರ ಅವ್ರ ಹತ್ರ ಐತಿ. ಅದೇ ರೀತಿ ಆ ಮಹೇಶ್ ಶೆಟ್ಟಿ ತಿರುಮೋಡಿಯವರ ಜೊತೆ ಈ ಗಿರೀಶ್ ಮಟ್ಟೆನ್ನವರು ಶಾಮೀಲಾಗ್ಯಾರ ಅಂದಮೇಲೆ ಇನ್ನು ರಾಜ್ಯದಲ್ಲಿ ಒಂದು ಕ್ರಾಂತಿ ಆಗೋದು, ಇನ್ನು ಮುಂದೆ ಅತ್ಯಾಚಾರಗಳು ಆಗೋದಿಲ್ಲ. ಯಾವನೇ ಬಲಿಷ್ಠ ವ್ಯಕ್ತಿ ಇದ್ದರೂ ಅತ್ಯಾಚಾರ ಮಾಡಲಿಕ್ಕೆ ಆಗೋದಿಲ್ಲ. ಅವ ಹೆದರ್ತಾನ, ಫಾಂಸಿ ಕೊಡ್ತಾರ, ಇನ್ನು ಅವನ ಒಳಗೆ ಹಾಕ್ತಾರ. ಎಷ್ಟು ಮುಖವಾಡಗಳನ್ನು ಧರಿಸಿ, ಪೋಷಾಕಗಳನ್ನು ಧರಿಸಿ, ಯಾವ ಸೋಗಿನಲ್ಲಿ ನೀವು ತಿರುಗಾಡಕತ್ತೀರಿ, ಜನ ಬಂದು ನಿಮ್ಮನ್ನು ಗೌರವದಿಂದ ನೋಡ್ತಾರ. ಆದರೆ ನಿಮ್ಮ ಮುಖವಾಡ ಕಳಚಿ ಬೀಳುವ ಸಲುವಾಗಿ ಇವತ್ತು ಮಹೇಶ್ ಶೆಟ್ಟಿ ತಿರುಮೋಡಿ ಮತ್ತು ಗಿರೀಶ್ ಮಟ್ಟಣ್ಣವರ್ ರಾಜ್ಯಾದ್ಯಂತ ಇವತ್ತು ಜನರಿಗೆ ಎಚ್ಚರಿಕೆ ಕೊಟ್ಟಾರ. ಮಹೇಶ್ ತಿರುಮೋಡಿ ಏನು ಮಾತಾಡ್ಯಾರ ತೋರ್ಸಬೇಕಲ್ರಿ, ಅದನ್ನು ನೋಡ್ರಿ.
ದಿವಸದ ಕಾಲಾವಕಾಶಗಳಿದ್ದಾವೆ. ಏನು ಕಾಮಂದರುಗಳಿಗೆ ಏನು ಶಿಕ್ಷೆ ಆಗ್ಬೇಕಾ, ಅದಕ್ಕೆ ಬೇಕಾದಂತ ಪೂರ್ವ ತಯಾರಿಗಳು ನಡೀತದೆ. ಹಿಂದೂಗಳ ಆಸ್ತಿ ಅಲ್ಲ ಅದು, ದೇವಸ್ಥಾನ ಅಲ್ಲ ಅದು, ಜೈನರ ಇನ್ಸ್ಟಿಟ್ಯೂಟ್. ಮಂಜುನಾಥ ದೇವರ ಹೆಸರಲ್ಲಿ ಆರ್ ಟಿ ಸಿ ಇತ್ತ, ಅದು ಕೂಡ ಇವತ್ತು ವೀರೇಂದ್ರ ಹೆಗ್ಡೆ ಅವರ ಹೆಸರಿಗೆ ಆಗಿದೆ. ಅದು ಕುಡುಮದ ಮಂಜುನಾಥ ಸ್ವಾಮಿ. ಆಗ ಧರ್ಮಸ್ಥಳ ಇರ್ಲಿಲ್ಲ, ಕುಡುಮ ಇದ್ದದ್ದು. ಇದೇ ರಾಜ್ಯ ಸರ್ಕಾರದಿಂದ ಇನ್ನೂರ ಇಪ್ಪತ್ತು ರೂಪಾಯಿ ತಸ್ತಿಗೆ ಬರ್ತೈತೆ ಅದಕ್ಕೆ ಪ್ರತಿ ವರ್ಷ. ಕುಡುಮದ ಭೂತ ಅಣ್ಣಪ್ಪ ಸ್ವಾಮಿ, ಅದಕ್ಕೆ ಎಂಬತ್ತ ಎಂಟು ರೂಪಾಯಿ ತಸ್ತಿಗೆ ಬರ್ತೈತೆ. ಇದು ಎಲ್ಲ ದಾಖಲೆಗಳು. ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಹಿಂದೆ ಕುಡುಮ ಇದ್ದಾಗಲೂ ಹಿಂದೂಗಳ ಕೈಯಲ್ಲೇ ಇದ್ದದ್ದು, ಒಂದು ಸ್ಥಾನಿಕ ಬ್ರಾಹ್ಮಣರ ಕೈಯಲ್ಲಿ ಇದ್ದಂತದ್ದು. ಕರ್ನಾಟಕ ರಾಜ್ಯಕ್ಕೆ ಬರುವಾಗ ಶ್ರೀ ಕ್ಷೇತ್ರ ಧರ್ಮಸ್ಥಳ ಆಗ್ತದೆ. ಬೆಳ್ತಂಗಡಿಗೆ ಬರುವಾಗ ಏನಾಗ್ತದೆ? ವೀರೇಂದ್ರ ಹೆಗ್ಡೆ ದೇವಸ್ಥಾನ ಇನ್ಸ್ಟಿಟ್ಯೂಟ್ ಅದು. ಮುನ್ನೂರ ಮೂವತ್ತ ನಾಲ್ಕು ಕೇಸುಗಳು ಕಾನೂನಿನ ಚೌಕಟ್ಟಿನ ಒಳಗಡೆ ಈ ಕೇಸು ನಡೀತಾ ಇದೆ. ಇಲ್ಲಿ ಪೊಲೀಸ್ನವರು ಇರ್ತಾರೆ, ಅವ್ರ ಮೇಲೆ ಕೇಸುಗಳಿಲ್ಲ. ಐನೂರಕ್ಕಿಂತ ಹೆಚ್ಚು ಎಫ್ I R ಮಾಡುವಂತ ಕೇಸುಗಳಿದ್ದಾವೆ. ಅದರಲ್ಲಿ ಕಾಲಬುಡದಲ್ಲಿ ಧರ್ಮಸ್ಥಳವನ್ನು ನುಂಗಿದಂತ ವೀರೇಂದ್ರ ಹೆಗ್ಡೆ ವಿರುದ್ಧ ಮಾತಾಡ್ಲಿಕ್ಕೆ ಆಗುದಿಲ್ವಾ? ಸುಪ್ರೀಂ ಕೋರ್ಟಿಗೆ ಅಪಿತವತ್ತಾಕಿ ಹಿಂದೂಗಳ ಆಸ್ತಿ ಅಲ್ಲ ಅದು, ಹಿಂದೂಗಳ ದೇವಸ್ಥಾನ ಅಲ್ಲ ಅದು, ಅದು ಜೈನರ ಇನ್ಸ್ಟಿಟ್ಯೂಟ್. ಸಾವಿರಾರು ಲಕ್ಷಾಂತರ ಕೋಟಿ ದುಡ್ಡನ್ನು ಬಡ್ಡಿಗೆ ಕೊಟ್ಟಿರುವಂತದ್ದು ಮೀಟರ್ ಬಡ್ಡಿ ದಂಧೆಗೆ.
ಮಾಮ, ಸೌಜನ್ಯ ಅಕ್ಕನಿಗೆ ನ್ಯಾಯ ಸಿಗ್ತದಲ್ಲ ಮಾಮ?
ಖಂಡಿತ ಸಿಗ್ತದೆ, ಖಂಡಿತ ಸಿಗ್ತದೆ.
ಅದನ್ನು ನೋಡಿದ ತಕ್ಷಣ ಗಿರೀಶ್ ಮೆಟ್ಟಣ್ಣವರ್ ಎಷ್ಟೊಂದು ಆಕ್ರೋಶಭರಿತವಾಗಿ ಸತ್ಯಾಂಶಗಳನ್ನು ಸಮೀರನನ್ನ ಜಾತಿಯಿಂದ ನೋಡಕತ್ತೀರಿ ನಾಲಾಯಕರೇ ಅಂಥೇಳಿ ಅಂತರಾಳದಿಂದ ಹೃದಯ ಹೊಮ್ಮಿದ ಧ್ವನಿಯಿಂದ ಗಿರೀಶ್ ಮೆಟ್ಟಣ್ಣವರು ಮಾತನಾಡಿದ್ದನ್ನು ಸಹಿತ ತೋರ್ಸಾಕತ್ತನ ನೋಡ್ತೀರಿ ನೋಡ್ರಿ.
ದೇವಸ್ಥಾನದ ಬಗ್ಗೆ ಮಾತಾಡಿದ ಸಮೀರ್ ಅಂತ ಹೇಳ್ತಾ ಇದ್ರಿ. ಏನ್ ಮಾತಾಡಿದ ಸಮೀರ್? ಹಿಂದೂ ದೇವಸ್ಥಾನ ಹಿಂದೂಗಳದ್ದೇ ಇರಬೇಕು ಅಂತ ಹೇಳಿದ ಅವನು, ಹಿಂದೂಗಳದ್ದು ಅಲ್ಲ ಅಂತ ಹೇಳಿಲ್ಲ.
ನಾಚಿಕೆ ಆಗ್ಬೇಕು ನಿಮಗೆ. ಒಂದು ಅತ್ಯಾಚಾರ ಪ್ರಕರಣದಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಧ್ವನಿ ಎತ್ತದ ಇಂತ ಸಮೀರಿನ ಬಗ್ಗೆ ಹಿಂದೂ ಮುಸ್ಲಿಂ ಮಾಡ್ತಾ ಇದ್ದೀರಿ ನೀವು. ಶ್ಯಾಮ ನೀವು. ಏಯ್, ನಿಮಗ್ ಒಂದು ಪ್ರಶ್ನೆ ಕೇಳ್ತೀನಿ ರೇ, ಒಂದೇ ಒಂದು ಪ್ರಶ್ನೆ. ನಿನ್ನ ಮನೆಯ ಹೆಣ್ಣು ಮಗಳಿಗೆ, ನಿನ್ನ ಮಗಳು, ನಿನ್ನ ತಂಗಿನೋ, ಹೆಂಡತಿನೋ, ತಾಯಿಗೋ ಯಾವನಾದ್ರೂ ಒಬ್ಬ ಕಿರಾತಕ ಹಿಂದೂ ಎತ್ಕೊಂಡು ಹೋಗಿ ಹಾಳು ಮಾಡಿದ್ರೆ, ಆಯ್ತು ಬಿಡಪ್ಪ, ನಾನು ಹಿಂದೂ, ಅವನು ಅತ್ಯಾಚಾರ ಮಾಡಿದವನು ಹಿಂದೂ, ಹೋಗ್ಲಿ ಬಿಡು ಅಂತೇಳಿ ಸುಮ್ಮನೆ ಬಿಡ್ತೀಯ ನಾಲಾಯಕ್? ಒಬ್ಬ ಮುಸಲ್ಮಾನ ಹೆಣ್ಣು ಮಗಳನ್ನ ಒಬ್ಬ ಮುಸಲ್ಮಾನ್ ಕಿರಾತಕ ಎತ್ಕೊಂಡು ಹೋಗಿ ಅತ್ಯಾಚಾರ ಮಾಡಿ ಹಾಳು ಮಾಡಿದ್ರೆ, ಆಯ್ತು ಬಿಡಪ್ಪ, ಮುಸಲ್ಮಾನ್ನೇ ಮಾಡಿದ ಬಿಡು ಅಂತ ಯಾರಾದ್ರೂ ಸುಮ್ಮನೆ ಬಿಡ್ತಾರ? ಕ್ರಿಶ್ಚಿಯನ್ರಿಗೂ ಕೇಳ್ತಾ ಇದ್ದೀನಿ, ಜೈನ್ರಿಗೂ ಕೇಳ್ತಾ ಇದ್ದೀನಿ, ದಯವಿಟ್ಟು ಈ ಸುಳ್ಳು ಸುಳ್ಳು ಪೋಸ್ಟ್ ಹಾಕ್ತಾ ಇರುವಂತ, ವಿಷ ಉಗುಳ್ತಾ ಇರುವಂತ, ಹಿಂದೂ ಮುಸಲ್ಮಾನ್ ಅಂತ ವಿಷ ಉಗುಳ್ತಾ ಇರುವಂತ ಪೋಸ್ಟ್ಗಳನ್ನ ದಯವಿಟ್ಟು ನಂಬಬೇಡಿ. ಸಮೀರಿನ ಮೇಲೆ ಸೋಮೋಟೋ ಕೇಸ್ ಹಾಕ್ತಿರಲ್ಲ ನೀವು, ಸ್ವಯಂ ಪ್ರೇರಿತ ದಾಖಲೆ, ದೂರು ದಾಖಲೆನ ಮಾಡಿದ್ರಲ್ಲ, ಟೂ ನೈಂಟಿ ನೈನ್ ಅರೆಸ್ಟ್ ಮಾಡೋದಕ್ಕೆ ಬರೋದಿಲ್ಲ, ಸುಪ್ರೀಂ ಕೋರ್ಟಿನ ಆದೇಶ ಇದೆ. ನಿನ್ನೆ ಪೊಲೀಸರು ಬಂದು ಅರೆಸ್ಟ್ ಮಾಡಕ್ ಬಂದಿದ್ರಿ. ಈ ಕೋಮು ಗಲಭೆ ಎಬ್ಬಿಸ್ತಾ ಇರುವಂತ ಫೇಕ್ ಅಕೌಂಟ್ ನಲ್ಲಿ ಫೇಕ್ ಅಕೌಂಟ್ ನಲ್ಲಿ ಹಿಂದೂ ಮುಸಲ್ಮಾನ್ ಮಾಡ್ತಾ ಇದಾರಲ್ಲ, ಅವ್ರ ಮೇಲೆ ಯಾಕೆ ಸೋಮೋಟೋ ಕೇಸ್ ಇವತ್ತಿನವರೆಗೂ ರಿಜಿಸ್ಟರ್ ಆಗ್ಲಿಲ್ಲ ಅನ್ನೋ ಪ್ರಶ್ನೆಯನ್ನ ನಾನು ಕೇಳ್ತಾ ಇದ್ದೀನಿ.
ಹಾಗಾದ್ರೆ ಇದರ ಬಗ್ಗೆ ತೀರ್ಮಾನ ಏನು? ಜನತಾ ನ್ಯಾಯಾಲಯ ಐತಿ, ಹೋಟಿಂಗ್ ಮಾಡ್ತೇವೆ ಈಗ. ಸೌಜನ್ಯ ಪ್ರಕರಣದಲ್ಲಿ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು. ಸೌಜನ್ಯದಲ್ಲಿ ಅಪರಾಧಿಗಳು ಯಾರು? ಸಮೀರ್ ಮಾಡಿದ್ದ ತಪ್ಪು, ಸೌಜನ್ಯಗೆ ನ್ಯಾಯ ಸಿಗಬೇಕು. ಆ ಮುಖವಾಡ ಧರಿಸಿದ ಖಳನಾಯಕರು ಯಾರು? ಬಯಲಿಗೆ ಬರಬೇಕು. ಅದನ್ನು ನಮ್ಮ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ. ಈಗಿಂದನ ಚಾಲೋ ಹಾಕ್ರಿ. ಸಮೀರ್ ಮಾಡಿದ್ದ ತಪ್ಪು, ಖಳನಾಯಕರು ಮಾಡಿದ್ದ ತಪ್ಪು, ಅತ್ಯಾಚಾರ ಮಾಡಿದವರು ಯಾರು, ಯಾರಿಗೆ ಶಿಕ್ಷೆ ಆಗಬೇಕು, ಮಹೇಶ್ ಶೆಟ್ಟಿ ತಿರುಮುಡಿ ಮಾಡಿದ್ದೇನು, ಹೇಳಿದ್ದೇನು, ಗಿರೀಶ್ ಮಟ್ಟಣ್ಣವರ್ ಮಾತಾಡಿದ್ದೇನು, ಸಂಪೂರ್ಣವಾಗಿ ವಿವರ ತೋರ್ಸಾಕತ್ತೀನಿ. ಹಂಗಾದ್ರೆ number one news kannada ಯೂಟ್ಯೂಬ್ದಾಗ ಬಟನ್ ಬಿಡ್ರಿ, ಲೈಕ್ ಮತ್ತು ಶೇರ್ ಮಾಡ್ಕೊತ ಹೋಗ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.